ಹಾಯ್, ನಮಸ್ತೆ. Dhaatree Dreamಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಈಗ ಕೆಲವೊಬ್ರು ಕೇಳ್ತಾರೆ, ಮದುವೆ ಆಗ್ಲಿಕ್ಕೆ ಯಾವ ಗ್ರಹ ನೋಡಬೇಕು, ಬಿಸ್ನೆಸ್ ಇಂಪ್ರೂವ್ ಆಗ್ಬೇಕಂದ್ರೆ ಯಾವ ಗ್ರಹ ನೋಡಬೇಕು ಅಂತ ಅಲ್ವಾ? ಸೊ ಇವತ್ತಿನ ವಿಡಿಯೋದಲ್ಲಿ ಗ್ರಹಗಳು ಸೂಚಿಸುವಂತ ವಿಷಯಗಳು ಅಂದ್ರೆ grahagala kaarakatva, ರೆಸ್ಪಾನ್ಸಿಬಿಲಿಟೀಸ್ ಅಥವಾ ಸಿಗ್ನಿಫಿಕೆನ್ಸ್ ಏನಂತಾರೆ ಅದರ ಬಗ್ಗೆ ನೋಡುವ. ನಾವು 9 ಗ್ರಹಗಳು ಮತ್ತು ಅವು ಯಾವ ಯಾವ ರಾಶಿಗಳಿಗೆ ಅಧಿಪತ್ಯ ಸ್ಥಾನವನ್ನು ಹೊಂದಿದ್ದೇವೆ ಅನ್ನೋದನ್ನು ತಿಳಿದುಕೊಂಡಿದ್ದೇವೆ. ಹಾಗೆ ಈ 12 ಮನೆಗಳಲ್ಲಿ ಅಥವಾ 12 ಭಾವ ಏನಿವೆ ಅವು ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ವಿಚಾರಗಳು, ಒಳ್ಳೆಯದು ಕೆಟ್ಟದ್ದು, ವಿದ್ಯೆ, ಮದುವೆ, ಸುಖ ದುಃಖ ಎಲ್ಲವನ್ನು ಈ 12 ಮನೆಯಲ್ಲಿ ಒಂದೊಂದು ಮನೆಯಲ್ಲಿ ಒಂದೊಂದು ಅಂತ ದೇವರು ಜೋಡಣೆ ಮಾಡಿ ಇಟ್ಟಿದ್ದಾನೆ. ಅದನ್ನ ನಾವು ಮುಂಚೆ ಡೀಪ್ ಆಗಿ ತಿಳಿದುಕೊಂಡಿದ್ದೇವೆ ಅಲ್ವಾ? ಸೊ ಈ ಮನೆಯ ವಿಚಾರಗಳು ನಮ್ಮೊಂದಿಗೆ ಅಂದ್ರೆ ಅದರ ಫಲ ನಮ್ಗೆ ಸಿಗುವುದು ಹೇಗೆ, ಅದು ನಮ್ಗೆ ಹೇಗೆ ಕನೆಕ್ಟ್ ಆಗುತ್ತೆ, ಅದನ್ನ ನಮ್ಗೆ ತಲುಪಿಸುವವರು ಯಾರು, ನಾವು ಹುಟ್ಟಿದ್ರಿಂದ ಹಿಡಿದು ಸಾಯುವವರೆಗೂ ಈ ಮನೆಯ ಎಲ್ಲಾ ಫಲಗಳು ಯಾವ ಯಾವ ಸ್ಟೇಜಲ್ಲಿ ಏನೇನು ನಮ್ಗೆ ಸಿಗ್ಬೇಕು ಜೀವನದಲ್ಲಿ, ವಿದ್ಯೆ ಇರ್ಬೋದು, ಜಾಬ್ ಇರ್ಬೋದು, ಮದುವೆ, ಆಸ್ತಿ, ಹಣ, ವೆಹಿಕಲ್ ಪರ್ಚೇಸ್ ಇರ್ಬೋದು, ಅದೆಲ್ಲ ಜೀವನದಲ್ಲಿ ಹಂತ ಹಂತವಾಗಿ ಬರ್ತಾ ಹೋಗುತ್ತೆ. ಅದನ್ನ ನಮ್ಗೆ ತಲುಪಿಸುವವರು ಯಾರು, ಡೆಲಿವರಿ ಮಾಡುವವರು ಯಾರು, ಇದನ್ನ ಮಾಡುವವರೇ ಈ 9 ಗ್ರಹಗಳು. ದೇವರು ನಾವು ಹುಟ್ಟುವಾಗ ನಮ್ಮ ಹಣೆ ಬರ ಏನ್ ಬರ್ದಿರ್ತಾನೆ, ಈ ಸ್ಟೇಜಲ್ಲಿ ಇದು ಸಿಗ್ಬೇಕು ಅಂತ, ಅದು ತಲುಪುವುದು ನಮ್ಗೆ ಈ 9 ಗ್ರಹಗಳ ಮೂಲಕವೇ. ಅದರ ಜೊತೆಗೆ ದೇವರು ಈ ಗ್ರಹಗಳಿಗೆ ಒಂದಿಷ್ಟು ರೆಸ್ಪಾನ್ಸಿಬಿಲಿಟೀಸ್ನ ಕೊಟ್ಟಿದ್ದಾನೆ. ಹೇಗೆ ಈ 12 ಮನೆಗಳಲ್ಲಿ ಇಂತಿಂತಹದ್ದು ಸಿಗುತ್ತೆ ಅನ್ನೋದನ್ನು ಅಸೈನ್ ಮಾಡಿದನೋ ಅದೇ ರೀತಿ ಈ 9 ಗ್ರಹಗಳಿಗೆ ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸ್ನ ಅಸೈನ್ ಮಾಡಿದ್ದಾನೆ. ಆಯಾಯ ಗ್ರಹಗಳ ಕಂಟ್ರೋಲಲ್ಲಿ ಆ ಎಲ್ಲ ವಿಚಾರಗಳು ಅಡಕವಾಗಿದೆ. ಅದನ್ನೇ ನಾವು ಕಾರಕತ್ವ ಅಂತ ಕರಿತೀವಿ. ಓಕೆ, ಈಗ ಈ ಗ್ರಹಗಳಲ್ಲಿ ಮೊದಲು ಸೂರ್ಯ. ಸೂರ್ಯ ಯಾವ ಯಾವ ವಿಷಯಗಳನ್ನು ಸೂಚಿಸ್ತಾನೆ ನೋಡುವ. ಸೂರ್ಯನ ಕಾರಕತ್ವ ಏನಿದೆ ಅಂತ ನೋಡುವ. ಪಿತೃಕಾರಕ ಅಂದ್ರೆ ತಂದೆ ಕಾರಕ. ತಂದೆಗೆ ಸಂಬಂಧಪಟ್ಟ ಎಲ್ಲಾ ವಿಚಾರಗಳಿಗೆ ಸೂರ್ಯನೇ ಕಾರಕ. ಮನೆಯಲ್ಲಿ ಹಿರಿಯವರು ತಂದೆ, ವ್ಯವಸ್ಥೆಯಲ್ಲಿ ನಾಯಕ, ದೇಶದಲ್ಲಿ ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಈ ತರ ಹಿರಿಯವರನ್ನೆಲ್ಲ ಸೂರ್ಯನೇ ಸಿಗ್ನಿಫೈ ಮಾಡ್ತಾನೆ. ಸೂರ್ಯ ಆತ್ಮಕಾರಕ. ಸೌಲ್ನ ಯಾರು ಸಿಗ್ನಿಫೈ ಮಾಡ್ತಾರೆ ಅಂದ್ರೆ ಅದು ಸೂರ್ಯ. ಆತ್ಮ ಅಂದ್ರೆ ನಾವು, ನಮ್ಮ ಸ್ವಂತ, ನಮ್ಮ ದೇಹ, ನಮ್ಮ ದೇಹದಲ್ಲಿ ಇರ್ತಕ್ಕಂಥದ್ದು ಆತ್ಮ. ಈ ಆತ್ಮಕ್ಕೆ ಮುಖ್ಯ ಕಾರಕವೇ ಸೂರ್ಯ. ತನು, ನಮ್ಮ ಶರೀರವನ್ನು ತನುಭಾವ, ಒಂದನೇ ಮನೆಯ ಏನಂತ ನಾವು ಲಗ್ನದಿಂದ ಕನ್ಸಿಡರ್ ಮಾಡ್ತೇವಲ್ಲ, ತನುಭಾವ ಅಂತೀವಲ್ಲ, ಆ ಒಂದನೇ ಮನೆಯ ಕಾರಕತ್ವವನ್ನು ಸೂರ್ಯನಿಗೆ ವಹಿಸಲಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸಮಸ್ಯೆಗೆ ನಾವು ಸೂರ್ಯನನ್ನೇ ನೋಡ್ತೇವೆ. ರಾಜ್ಯ ಅಥವಾ ರಾಜಕಾರಣ ಅಥವಾ ಅಧಿಕಾರ, ಪವರ್. ಮನೆಯಲ್ಲಿ ತಂದೆಗೆ ಪವರ್ ಇರುತ್ತೆ, ರಾಜ್ಯದಲ್ಲಿ ನಾಯಕ, ಅವನಿಗೂ ಅಧಿಕಾರ ಇರುತ್ತೆ. ಸೊ ಈ ಅಧಿಕಾರದ ಬಗ್ಗೆ ತಿಳಿದುಕೊಳ್ಬೇಕಂದ್ರೆ ಸೂರ್ಯನ ನೋಡ್ಬೇಕು. ಈ ವಿಷಯಗಳು ಮಾತ್ರವಲ್ಲ, ಈ ವಿಷಯಕ್ಕೆ ಸಪೋರ್ಟ್ ಮಾಡುವಂತಹ ಎಲ್ಲ ವಿಚಾರಗಳಿಗೂ ಸೂರ್ಯನೇ ರೆಸ್ಪಾನ್ಸಿಬಲ್ ಆಗ್ತಾನೆ. ನೆಕ್ಸ್ಟ್ ಕಣ್ಣಿನ ಕಾರಕ. ಇಡೀ ಬ್ರಹ್ಮಾಂಡಕ್ಕೆ ಕಣ್ಣು ಸೂರ್ಯ, ಇಡೀ ದೇಹಕ್ಕೆ ಕಣ್ಣು ನಮ್ಮ ಈ ಕಣ್ಣು. ಈ ಕಣ್ಣು ಕೆಲಸ ಮಾಡ್ಬೇಕಂದ್ರೆ ಆ ಕಣ್ಣು ಕೆಲಸ ಮಾಡ್ಬೇಕು. ಅದಕ್ಕೆ ಸೂರ್ಯನೇ ಆಪರೇಟ್ ಮಾಡುವಂತಹ ದೇವತೆ. ಸೊ ನಮ್ಗೆ ಕಣ್ಣಿಗೆ ಸಂಬಂಧಪಟ್ಟ ಏನೇ ತೊಂದರೆ ಬಂದ್ರೂ ನಾವು ಜಾತಕದಲ್ಲಿ ಸೂರ್ಯನ ನೋಡ್ಬೇಕು.
ಮತ್ತೆ ಗೌರ್ಮೆಂಟ್ ಜಾಬಲ್ಲಿ ಹೈಯರ್ ಪೊಸಿಷನ್ ಇರ್ಬೋದು, ಮತ್ತೆ ನಿಮ್ಮ ಕೆಲಸವನ್ನು ಗುರುತಿಸಿ ನಿಮ್ಗೊಂದು ಸನ್ಮಾನ ಅಥವಾ ಗೌರವ ಸಿಗ್ಬೇಕಲ್ವಾ, ಅದಕ್ಕೆಲ್ಲ ಕಾರಣ ಸೂರ್ಯನೇ ಆಗ್ತಾನೆ. ನೆಕ್ಸ್ಟ್ ಕಾನ್ಫಿಡೆನ್ಸ್. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಆತ್ಮವಿಶ್ವಾಸ ಇದ್ರೆ ಮಾತ್ರ ನಾವು ಎಲ್ಲಿಗೆ ಬೇಕಾದರೂ ಹೋಗಿ ಏನು ಕೆಲಸ ಬೇಕಾದರೂ ಮಾಡ್ಕೊಂಡು ಬರ್ತೀವಿ. ಆ ಸೆಲ್ಫ್ ಕಾನ್ಫಿಡೆನ್ಸಿಗೆ ಸೂರ್ಯನೇ ಕಾರಕ. Next leadership. ನಿಮ್ಮನ್ನು ಸ್ವಲ್ಪ ಜನ ಫಾಲೋ ಮಾಡಬೇಕು ಅಂದರೆ ಆಫೀಸಲ್ಲಿ ಇರ್ಬೋದು, ಸ್ಕೂಲಲ್ಲಿ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಇಲ್ಲ ಸ್ಪೋರ್ಟ್ಸಲ್ಲಿ ಇರ್ಬೋದು, ಯಾವುದೇ ವಿಚಾರದಲ್ಲಿ ನೀವು ಲೀಡರ್ಶಿಪ್ ತಗೊಳ್ಬೇಕಂದ್ರೆ ಅಥವಾ ನಿಮ್ಮಲ್ಲಿ ಲೀಡರ್ಶಿಪ್ ಕ್ವಾಲಿಟೀಸ್ ಇರಬೇಕು ಅಂದರೆ ಅದಕ್ಕೆ ಸೂರ್ಯನೇ ಕಾರಕತ್ವ ವಹಿಸ್ತಾನೆ. ನೆಕ್ಸ್ಟ್ ಹಾರ್ಟ್, ಹೃದಯ ಕಾರಕ. ಹೃದಯಕ್ಕೆ ಸಂಬಂಧಪಟ್ಟ ಏನಾದರೂ ತೊಂದರೆ ಆಯಿತು ಅಂದರೆ ಅದ್ರ ಬಗ್ಗೆ ತಿಳಿದುಕೊಳ್ಬೇಕಂದ್ರೆ ಅದಕ್ಕೆ ಸೂರ್ಯನೇ ಕಾರಕ ಆಗ್ತಾನೆ. ನೆಕ್ಸ್ಟ್ ನಮ್ಮ ಬಿಹೇವಿಯರ್ ಇರ್ಬೋದು, ಧೈರ್ಯ ಹಾಗೂ ದೇಹದ ಮೂಳೆಗಳಿಗೂ ಸೂರ್ಯನೇ ಕಾರಕ. ಕೆಲವೊಬ್ರು ನನಗೆ ಕಮೆಂಟ್ಸ್ ಅಲ್ಲಿ ಹೇಳಿದ್ರು ಡೇಟ್ ಆಫ್ ಬರ್ತ್ ಇಲ್ಲ, ಟೈಮ್ ಇಲ್ಲ, ಜಾತಕ ಇಲ್ಲ ಅಂತ. ಅಂಥವರು ಸಹ ಇದನ್ನು ನೋಡ್ಕೊಳ್ಬಹುದು. ಈ ವಿಚಾರಗಳು ನಿಮ್ಮ ಜೀವನದಲ್ಲಿ ಅಥವಾ ಜಾತಕದಲ್ಲಿ ಹೇಗೆ ಫಲ ಕೊಡ್ತಿದೆ ಅಂತ. ನಿಮ್ಮ ಜಾತಕದಲ್ಲಿ ಸೂರ್ಯ ಸ್ಟ್ರಾಂಗ್ ಆಗಿದ್ರೆ, ನಿಮ್ಗೆ ಒಳ್ಳೆ ಫಲ ಕೊಡ್ತಾ ಇದ್ರೆ ಈ ಎಲ್ಲ ವಿಚಾರಗಳಲ್ಲಿ, ಅಂದ್ರೆ ಒಬ್ಬರಿಗೆ ಎಲ್ಲಾ ವಿಚಾರಗಳು ಇರ್ಬೇಕಂತ ಇಲ್ಲ, ಈ ಇಷ್ಟು ವಿಚಾರಗಳಲ್ಲಿ ಯಾವುದೋ ಒಂದರಲ್ಲಿ ನಿಮ್ಗೆ ವಿಶೇಷವಾಗಿ ಸೂರ್ಯನ ಶಕ್ತಿ ಕಂಡು ಬರುತ್ತೆ. ಈಗ ನಿಮ್ಮ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಇದ್ದಾಗ ಏನೇ ಬಂದರೂ ನಾನು ಅದನ್ನ ನಡೆಸ್ಕೊಂಡು ಹೋಗ್ತೀನಿ, ಪಾಸಿಟಿವ್ ಆಗಿ ಹೋಗ್ತಾರಲ್ಲ ಅಂಥವರಿಗೆ ಸೂರ್ಯ ಚೆನ್ನಾಗಿದ್ದಾನೆ ಅಂದರ್ಥ ಅವರ ಜಾತಕದಲ್ಲಿ. ಹಾಗೆ ಈಗ ತಂದೆ ಸುಖ ಯಾರಿಗೆ ಜಾಸ್ತಿ ಇರುತ್ತೋ ಅವರಿಗೆ ಸೂರ್ಯ ಚೆನ್ನಾಗಿದ್ದಾನೆ ಅಂತ ತಿಳ್ಕೊಳ್ಬಹುದು. ಹಾಗೆ ಪೊಲಿಟಿಕ್ ಫೀಲ್ಡ್ ಅಲ್ಲಿ ಇರ್ಬೋದು, ಕೆಲವೊಬ್ಬರು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ಅದರ ಅರ್ಥ ಯಾರಿಗೆ ಸೂರ್ಯ ಚೆನ್ನಾಗಿರ್ತಾನೋ ಅವರು ರಾಜಕಾರಣದಲ್ಲಿ ಸೂರ್ಯನ ತರ ಪ್ರಕಾಶಮಾನವಾಗಿ ಇರ್ತಾರೆ. ಹಾಗೆ ಕೆಲವೊಬ್ರು ಈಗ ಓದಿ IAS officer ಆಗಿರ್ತಾರೆ ಅಥವಾ ಗೌರ್ಮೆಂಟ್ ಜಾಬಲ್ಲಿ ಹೈಯರ್ ಪೊಸಿಷನ್ ಅಲ್ಲಿ ಇರ್ತಾರೆ, ಅವರಿಗೆಲ್ಲ ಸೂರ್ಯ ಚೆನ್ನಾಗಿದ್ದಾನೆ ಅಂತ ಅರ್ಥ. ಹಾಗೆ ಕೆಲವೊಬ್ಬರಿಗೆ ಯಾವಾಗ್ಲೂ ಜಾಯಿಂಟ್ಸ್ ಪೈನ್ ಬರ್ತಾ ಇರುತ್ತೆ, ಸಣ್ಣದಾಗಿ ಬಿದ್ರೂ ಬೋನ್ ಕ್ರ್ಯಾಕ್ ಆಗುತ್ತೆ, ಅಂಥವರಿಗೆ ಸೂರ್ಯ ವೀಕ್ ಇದ್ದಾನೆ ಅಂತ ಅರ್ಥ. ಇನ್ನು ಕೆಲವೊಬ್ಬರಿಗೆ ಎಷ್ಟೇ ಬಿದ್ರೂ ದೇಹದ ಮೂಳೆ ಮುರಿಯಲ್ಲ, ಸ್ಟ್ರಾಂಗ್ ಆಗಿರ್ತಾರೆ, ಸಣ್ಣ ಪುಟ್ಟ ವಿಚಾರಕ್ಕೆ ಏನೂ ಆಗಲ್ಲ, ಯಾಕಂದ್ರೆ ಅವರಿಗೆ ಸೂರ್ಯ ಸ್ಟ್ರಾಂಗ್ ಆಗಿದ್ದಾನೆ ಅವರ ಜಾತಕದಲ್ಲಿ. ಹಾಗೆ ಕೆಲವೊಬ್ರು ಏನೇ ಮಾಡ್ಲಿಕ್ಕೆ ಹೋದ್ರು ಅವ್ರೇನ್ ಅನ್ಕೊಳ್ತಾರೆ ಇವ್ರೇನ್ ಅನ್ಕೊಳ್ತಾರೆ ಅಂತ ಥಿಂಕ್ ಮಾಡ್ತಾ ಇರ್ತಾರೆ, ಅದರ ಅರ್ಥ ಅವರಿಗೆ ಜಾತಕದಲ್ಲಿ ಸೂರ್ಯ ಸ್ಟ್ರಾಂಗ್ ಆಗಿಲ್ಲ ಅಂತ ಅರ್ಥ. ಈ ವಿಚಾರಗಳಲ್ಲಿ ಏನ್ ಪಾಸಿಟಿವ್ ಆಗಿರುತ್ತೋ ನಿಮ್ಮ ಜೀವನದಲ್ಲಿ ಕಂಪೇರ್ ಮಾಡಿಕೊಂಡು ನೋಡ್ಕೊಳ್ಳಿ. ಯಾವಾಗ ಸೂರ್ಯ ಸ್ಟ್ರಾಂಗ್ ಆಗಿರ್ತಾನೋ, ಪಾಸಿಟಿವ್ ಆಗಿರ್ತಾನೋ, ನಿಮ್ಗೆ ರಿಸಲ್ಟ್ ಪಾಸಿಟಿವ್ ಆಗಿಯೇ ಬರ್ತಾ ಇರುತ್ತೆ, ಒಳ್ಳೆ ಫಲವೇ ಸಿಗ್ತಾ ಇರುತ್ತೆ. ಯಾವಾಗ ಈ ಎಲ್ಲ ವಿಚಾರಗಳಲ್ಲಿ ನಿಮ್ಗೆ ಕಡಿಮೆ ಫಲ ಸಿಗ್ತಾ ಇದೆ, ಕುಂದು ಕೊರತೆ ಇದೆ ಅನ್ಸುತ್ತೋ, ಆವಾಗ ನೀವು ಈ ಜಾತಕ ಅಂತೂ ನಮ್ಗೆ ಬದಲಾಯಿಸಕ್ಕಾಗಲ್ಲ, ಆದ್ರೆ ಕೆಲವೊಂದು ಪರಿಹಾರವನ್ನು ಮಾಡ್ಕೊಳ್ಬಹುದು ಅಲ್ವಾ. ಸೊ ನಾನು ಕೆಲವೊಂದು ಪರಿಹಾರ ಹೇಳ್ತೇನೆ. ಅದರಲ್ಲಿ ಮೊದಲನೆಯದು, ನಿಮ್ಮ ಮನೆಯಲ್ಲಿ ತಂದೆ ಅಥವಾ ತಂದೆಗೆ ಸಮಾನರಾದವರ ಆಶೀರ್ವಾದ ತಗೊಳ್ಳಿ. ಪ್ರತಿನಿತ್ಯ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿ, ಆಗ ನಿಮ್ಗೆ ಸೂರ್ಯನ ಎನರ್ಜಿ ಸಿಗುತ್ತೆ, ಸೂರ್ಯ ತೃಪ್ತನಾಗ್ತಾನೆ. ಇನ್ನೊಂದು, ಪ್ರತಿನಿತ್ಯ ನೀವು ಬೆಳಿಗ್ಗೆ ಎದ್ದು ಕೂಡಲೇ ಸೂರ್ಯನ ನೋಡಿ ಸೂರ್ಯನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಪಾಸಿಟಿವ್ ರಿಸಲ್ಟ್ ಕೊಡ್ಲಿಕ್ಕೆ. ಹಾಗೆ ಡೈಲಿ ಸೂರ್ಯ ಮಂತ್ರ ಕೂಡ ಪಠಣೆ ಮಾಡಬಹುದು. ಇದರಿಂದ ನಮ್ಗೆ ಸೂರ್ಯನ ಬ್ಲೆಸ್ಸಿಂಗ್ ಸಿಗುತ್ತೆ. ಇದನ್ನೆಲ್ಲ ಒಂದು 4 ದಿನ ಮಾಡಿ ಬಿಡುವುದಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗ್ಬೇಕು.
ನಾವು ಯಾವುದೇ ಕೆಲಸವನ್ನು ನಂಬಿಕೆ ಇಟ್ಟು ಮಾಡಿದರೆ ಅದರ ರಿಸಲ್ಟ್ ನಮಗೆ ಸಿಕ್ಕೇ ಸಿಗುತ್ತೆ ಅಲ್ವಾ? ಸೊ ಇದಿಷ್ಟು ಸೂರ್ಯನ ಕಾರಕತ್ವ. ಸೊ ನಿಮ್ಮ ಹತ್ರ ಜಾತಕ ಇದ್ರೆ ಸುಲಭವಾಗಿ ಸೂರ್ಯನ ಸ್ಥಿತಿಗತಿ ಏನು ಅಂತ ಹೇಗೆ ನೋಡುವುದಂತ ಮುಂದಿನ ವಿಡಿಯೋಸ್ಗಳಲ್ಲಿ ಬರ್ತಾ ಹೋಗುತ್ತೆ. ನೀವು ಆವಾಗ ಕಂಪೇರ್ ಮಾಡಿಕೊಂಡು ನೋಡ್ಬೋದು. ಇದು ಜಾತಕ ಇರಲಿ ಇಲ್ಲದೆ ಇರಲಿ, ಜನರಲ್ ಆಗಿ ಈ ಎಲ್ಲ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಕಂಪೇರ್ ಮಾಡಿಕೊಂಡು ನೋಡಿ. ಕೆಲವೊಂದು ರೆಮಿಡೀಸ್ನ ಸಹ ಹೇಳಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಉಳಿದ ಗ್ರಹಗಳು ಮತ್ತು ಅವುಗಳ ಕಾರಕತ್ವ, ನಮ್ಮ ಸಹಜ ಜೀವನದಲ್ಲಿ ಅದನ್ನು ಹೇಗೆ ಕಂಪೇರ್ ಮಾಡ್ಕೊಂಡು ನೋಡೋದು, ಪಾಸಿಟಿವ್ ಆಗಿ ರಿಸಲ್ಟ್ ಕೊಡ್ತಾ ಇದೆಯಾ, ನೆಗೆಟಿವ್ ಆಗಿ ರಿಸಲ್ಟ್ ಕೊಡ್ತಾ ಇದೆಯಾ, ಅದಕ್ಕೆ ಪರಿಹಾರ ಏನು ಅದನ್ನ ನೋಡುವ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.